ನಮಸ್ಕಾರ ವೀಕ್ಷಕರೇ, ನೋಡ್ಬೋದು ಇದು ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಇದು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಕುಡಿನ ಜಿಂಕ್ಟೋದ್ರಿಂದ ನಿಮಗೆ ಎಕ್ಸ್ಟ್ರಾ ಕವಲುಗಳು ಬಂದು ನಿಮಗೆ ಜಾಸ್ತಿ ಇಳುವರಿ ಬರೋಕ್ಕೆ ಚಾ ಜಾಗ ಆಗುತ್ತೆ ಅಂತ. ನೋಡಿ ತೋರಿಸ್ತೀನಿ, ಜಿಂಕ್ಟೋದ್ರಿಂದ ಎಷ್ಟು ಕವಲುಗಳು ಬಂದು ಯಾವ ಥರ ಆಗಿದೆ ಅಂತ ನೋಡಿ. ಎಷ್ಟು ಪೂರ್ತಿಯಾಗಿ ದೊಡ್ಡದಾಗಿ ಬಂದಿದೆ ಗಿಡ, ಕಾಣಿಸ್ಬೋದು ನೋಡಿ. ಕವಲುಗಳು ಜಾಸ್ತಿ ಆಗುತ್ತೆ, ಕವಲುಗಳು ಜಾಸ್ತಿ ಆಗುತ್ತೆ, ಅದರಿಂದ ಹೂವು ಪಿಂಜೆ ಜಾಸ್ತಿ ಆಗುತ್ತೆ. ನೋಡ್ಬೋದು ನೋಡಿ, ಒಂದು ಇದರಲ್ಲಿ ಎಷ್ಟು ಹೂವು ಇದೆ, ಪಿಂಜೆ ಇದೆ, ಅದ್ರ ಜೊತೆಗೆ ಕಾಯಿ ಕೂಡ ಆಗ್ತಾಯಿದೆ ನೋಡ್ಬೋದು. ನೋಡಿ ಎಷ್ಟು ಎತ್ತರವಾಗೂ ಕೂಡ ಬರುತ್ತೆ. ನೋಡಿ ಎಷ್ಟು ಕವಲುಗಳು ಬಂದಿದೆ, ಅದರ ತಕ್ಕನಾಗಿ ಹೂವನ್ನು ಕೂಡ, ಹೂವಿನ ಪ್ರಮಾಣ ಕೂಡ ಜಾಸ್ತಿ ಆಗಿದೆ. ನೋಡಿ, ಒಂದೇ ಒಂದ್ಸಲ ನೀವು ಕಟಿಂಗ್ ಕುಡಿ ಜಿಂಕ್ ಜಿಂಕ್ಟೋದ್ರಿಂದ ನಿಮ್ಗೆ ಹೆಚ್ಚು ನಿಮಗೆ ಕವಲುಗಳು ಬಂದು ನೋಡಿ, ಕವಲುಗಳು ಬಂದು ಅದರ ಮೇಲೆ ಮತ್ತೆ ಕವಲಾಗೋದ್ರಿಂದ ನಿಮಗೆ ಅತಿ ಹೆಚ್ಚು ಇಳುವರಿ ಬರೋದಕ್ಕೆ ಜಾಗ ಮಾಡಿಕೊಡುತ್ತೆ. ಅತಿ ಹೆಚ್ಚು ಕವಲು ಬರುತ್ತೆ, ಅತಿ ಹೆಚ್ಚು ಕವಲು ಬರೋದ್ರಿಂದ ಅತಿ ಹೆಚ್ಚು ಇಳುವರಿ ಬರೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ನೀವು ನೋಡಿ ಇಲ್ಲಿ ಇದರೊಳಗಡೆ ಮೂರು ಕವಲು ಬಂದಿದೆ, ಅದ್ರ ಜೊತೆಗೆ ಅದರ ಮೇಲೆ ಬಂದು ಕೂಡ ಮತ್ತೆ ಇಲ್ಲೂ ಕವಲು ಹೊಡೆದಿದೆ, ಮತ್ತು ಮತ್ತೆ ಅದೇ ಥರ ಇನ್ನು ಕವಲು ಹೊಡಿತಾನೆ ಹೋಗುತ್ತೆ. ಅಲ್ಲಿಗೆ ನಿಮಗೆ ಎರಡೆರಡು ಸಲ ನಿಮಗೆ ಕವಲು ಹೊಡೆಯೋದ್ರಿಂದ ನಿಮಗೆ ಪ್ರತಿ ಕವಲಲ್ಲೂ ಕೂಡ ನಿಮಗೆ ಹೂವು ಪಿಂಜೆ ಜಾಸ್ತಿ ಆಗುತ್ತೆ. ನೋಡಿ ಯಾವ ಥರ ತುಡಿ ಜಿಂಕ್ಟೋದು ಅಂತ ಹೇಳ್ಕೊಂಡ್ಕೊಡ್ತೀನಿ. ಈ ಥರ ಸಣ್ಣ ಗಿಡ ಆಗಿರುತ್ತಲ್ಲ, ಈ ಥರ ಈ ಥರ ಸಣ್ಣ ಗಿಡ ಇರುತ್ತೆ. ಸಣ್ಣ ಗಿಡದಲ್ಲಿ ನೋಡಿ ಈ ಈ ಹಂತಕ್ಕೆ ಬಂದಾಗ ಈ ತುದಿ ಭಾಗವನ್ನು ಜಿಂಕ್ಟೋದ್ರಿಂದ ನೋಡಿ ಮತ್ತೆ ನಿಮಗೆ ಈ ಭಾಗದಲ್ಲಿ, ಈ ಭಾಗದಲ್ಲಿ, ಈ ಭಾಗದಲ್ಲಿ, ಈ ಭಾಗದಲ್ಲಿ ಒಂದು ಐದು ಕವಲುಗಳು ಬರುತ್ತೆ. ಆ ಐದು ಕವಲುಗಳು ಕಮ್ ಕಡಿಮೆ ಪ್ರಮಾಣ ಅಂದರೂ ಕೂಡ ನಿಮಗೆ ಒಂದು ಮೂರು ಕವಲಾದರೂ ಕೂಡ ಉಳ್ಕೊಳ್ಳುತ್ತೆ ನಿಮಗೆ. ಆವಾಗ ನಿಮಗೆ ಆ ಕವಲಿಂದ ಮತ್ತೆ ಕವಲು ಕವಲು ಹೊಡೆದು ನಿಮಗೆ ಅತಿ ಹೆಚ್ಚು ಇಳುವರಿಗೆ ಸಹಾಯ ಆಗುತ್ತೆ. ನೋಡಿ, ಈ ಹಂತದಲ್ಲಿರುವಂಥ ಗಿಡಗಳಿಗೆ ನೋಡಿ ಇಷ್ಟು ಹತ್ರ ಬಂದಮೇಲೆ ಈ ಮೇಲ್ಭಾಗ ಹಿಂಗೆ ನಿಮ್ಗೆ ಅತಿ ಎಲ್ಲೆಲ್ಲ ನಿಮಗೆ ಎಕ್ಸ್ಟ್ರಾ ನಿಮಗೆ ಕವಲುಗಳು ಬರುತ್ತೆ. ಈ ಹಂತದಲ್ಲಿ ಬೇಕಾದರೆ ನೀವು ಬಯೋ ಟ್ವೆಂಟಿನ ಒಂದ್ಸಲ ಸ್ಪ್ರೇ ಮಾಡೋದ್ರಿಂದ ಅದರೊಳಗೆ ಜಿಂಕ್ ಇದೆ, ಬೋರಾನ್ ಇದೆ, ಮೆಗ್ನೀಷಿಯಮ್ ಇದೆ, ಆಮೇಲೆ ಆಲ್ ಟ್ವೆಂಟೀಸ್ ಇದೆ. ಇರೋದ್ರಿಂದ ನಿಮಗೆ ಗ್ರೋತ್ಗೆ ಸಹಾಯ ಮಾಡುತ್ತೆ. ಪ್ಲಸ್ ಅದ್ರ ಜೊತೆಗೆ ನಿಮಗೆ ಕಾಯಿಗೆ ಬೇಕಾದಂಥ ಅಗತ್ಯ ಪೋಷಕಾಂಶಗಳು ಕೂಡ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.